ಹೌದು, ಇದು ರೇಷ್ಮೆ ಹುಳುಗಳು ಇದೆಲ್ಲ.
ರೇಷ್ಮೆ ಹಾಂ.
ಇದು ಎಷ್ಟನೇ ಇದು?
ಇದು ಮೂರರಿಂದ ಎದ್ದೇವೆ ಅಕ್ಕ, ಬೆಳಗ್ಗೆ ಸೊಪ್ಪು ಹಾಕಿವಿ.
ಮೂ ಮೂರನೇಯಿಂದ ಇದ್ದಿದೆಯಾ? ಇನ್ನೂ ಎಷ್ಟು ಇದೆ ಎದ್ದೇಳಬೇಕು?
ಹ್ಞೂ. ಇನ್ನೂ ನಾಲ್ಕು ದಿನ ಹೋದರೆ ನಾಲ್ಕು ಕೂತ್ಕೊತವೆ ಅಕ್ಕ.
ಆಮೇಲೆ
ನಾಲ್ಕರಿಂದ ಎದ್ಮೇಲೆ ಆಮೇಲೆ ಒಂದು ನಾಲ್ಕು ಐದು ದಿನಕ್ಕೆ ಹುಳ ಮುಗೀತು.
ಅದೇ ಗೂಡಿಗೆ ಇದಾಕ್ತೀರಾ, ಚ ಇದಕ್ಕೆ ಬಿಡ್ತೀರಾ ಅಲ್ಲ ಚಂದ್ರಿಕೆಗೆ?
ಹಾಂ, ಚಂದ್ರಿಕೆ ಚಂದ್ರ ಹಾಂ, ಚಂದ್ರಿಕೆ.
ಅಯ್ಯೋ, ನಮ್ಮ ತಂದೆ ನಲ್ವತ್ತು ವರ್ಷದ ಹಿಂದೆ ಬೆಳೀತಾಯಿದ್ರು.
ಹಾಂ.
ಆಮೇಲೆ ಉಪ್ಪುನೇರಳೆ ಗಿಡ ಎಲ್ಲ ಆ ಜಾಗ ನನಗೆ ಬಂದಿದೆ.
ಹಾಂ. ಹ್ಞೂ.
ಭಾಳ ಚೆನ್ನಾಗಿ ಬೆಳೆಯೋರು. ತುಂಬ ಎಷ್ಟೋ ಸರ್ತಿ ಮಳೆ ಬಂದರೆ ಹೊರ್ಟೋಗ್ಬಿಡೋದು.
ಹಾಂ.
ಹಾಂ, ಮನೆಯೂ ಇತ್ತು ಅಲ್ಲಿ, ಹಾಗಾಗಿ ಎಲ್ಲ ಬೆಳೀತಾಯಿದ್ರು ಉಪ್ಪುನೇರಳೆ ಎಲ್ಲ.
ಅದೇ.
ಗೂಡುಗಳನ್ನೆಲ್ಲ ಕನಕಪುರಕ್ಕೆ ತಂದು ಸೇಲ್ ಮಾಡಿಸ್ತಾಯಿದ್ರು. ನೋಡ್ಕೊಳ್ಳೋರಿದ್ದರು, ಮನೆ ಇತ್ತು, ನೋಡ್ಕೊಳ್ಳೋರಿದ್ದರು. ಇವತ್ತು ನೋಡಿ ನನಗೆ ನಲ್ವತ್ತು ವರ್ಷದ್ದು ನೆನಪು ಬರ್ತಾ ಇದೆ. ಭಾಳ ಚೆನ್ನಾಗಿದೆ ಇವು. ನಮಗೆ ನಾನು ಸಿರಿಕಲ್ಚರ್ ಇದು ಮಾಡಿರೋದು, ಡಿಪ್ಲೊಮಾ ಇನ್ ಸಿರಿಕಲ್ಚರ್ ಮಾಡಿರೋದು ನಾನು. ಆವಾಗ ನಮಗೆ ಡಿಸೆಕ್ಷನ್ಗೆ ಇದನ್ನೆಲ್ಲ ಕೊಡೋರು, ಏನು ಚಿಟ್ಟೆ ಕೊಡೋರು, ಆಮೇಲೆ ಈ ಹುಳುಗಳನ್ನೆಲ್ಲ ಡಿಸೆಕ್ಷನ್ ಮಾಡಲಿಕ್ಕೆ ಕೊಡ್ತಾಯಿದ್ರು. ಅದೆಲ್ಲ ನೆನಪು ಬರ್ತಾ ಇದೆ. <laughs> ನಲವತ್ತು ವರ್ಷಗಳ ಹಿಂದೆ ನಮ್ಮ ತಂದೆ ಇದು ಬೆಳೀತಾ ಇದ್ದಿದ್ದು. ನಾನು ಸಿರಿಕಲ್ಚರ್ ಡಿಪ್ಲೊಮಾ ಮಾಡಿದ್ದು ನೈನ್ಟೀನ್ ಏಯ್ಟಿ ಫೋರಲ್ಲಿ ಡಿಪ್ಲೊಮಾ ಮಾಡಿದೆ. ನೋಡಿ ಎಷ್ಟು ಉದ್ದದ್ದು ಅವ್ರ ಚಂದ್ರಿಕೆ ಆಮೇಲೆ ಹಾಕೋದು ಅಂತಾರೆ, ಅದು ಏನೇನೋ ಹೇಳ್ತಾರೆ, ಎಲ್ಲ ಮರ್ತುಬಿಟ್ಟಿದ್ದೀನಿ. ಹಾಗಾಗಿ ನೋಡಿ ಈಗೆಲ್ಲ ಹಾಕಿಟ್ಟಿದ್ದಾರೆ. ಈಗ ಇದು ತಂದಿದ್ದಾರೆ ಉಪ್ಪುನೇರಳೆ, ಅದನ್ನೆಲ್ಲ ಅವ್ರು ಕಟ್ ಮಾಡಿ ಹಾಕಬೇಕು. ಇದು ಹಿಪ್ಪನೇರಳೆ ಇದು ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದೀರಲ್ಲ, ಇದನ್ನೆಲ್ಲ ನೀವು ಕಟ್ ಮಾಡಿ ಹಾಕ್ತೀರಾ?
ಇಲ್ಲ ಅಕ್ಕ, ಅದು ಒಂದೊಂದು ಕಡ್ಡಿ ಹಂಗಂಗೆ ಹಾಕ್ತೀವಿ, ಹಂಗಂಗೆ ಹಾಕ್ತೀವಿ.
ಹಂಗಂಗೆ ಇಟ್ಬಿಡ್ತೀರಾ? ಯಾಕೆಂದರೆ ನಮ್ಮ ತಂದೆಯವರು ಇದನ್ನೆಲ್ಲ ಕಟ್ ಮಾಡಿಸ್ತಾ ಇದ್ರು.
ಹಾಂ.
ಇದನ್ನೆಲ್ಲ ಕಟ್ ಮಾಡಿಸಿ ಆವಾಗ ಅದಕ್ಕೆ ಹಾಕ್ತಾಯಿದ್ರು, ಅದಕ್ಕೋಸ್ಕರ ಕೇಳಿದ್ದು.
ಹ್ಞೂ.
ಇವಾಗ ಹಂಗಾದರೆ ಮೊದಲಿಗಿಂತ ಇವಾಗ ಕೆಲಸ ಕಮ್ಮಿ ಅನ್ಸುತ್ತಲ್ವಾ?
ಇವಾಗ ಕೆಲಸ ಕಡಿಮೆ ಅಕ್ಕ, ಒಂದು ಒಂದು ದಿನಕ್ಕೆ ಎರಡೇ ಸರಿ ಅಕ್ಕ ಹಾಕೋದು.
ಹಾಂ, ಆವಾಗ
ಆವಾಗ ನಾಲ್ಕು ಸರಿ ಐದು ಸರಿ ಹಾಕ್ತಿದ್ರು.
ಹಾಂ, ಇವಾಗ ಇದನ್ನು ತೊಗೊಂಬಂದು ಹೀಗೆ ಇಟ್ಬಿಡ್ತೀರಾ?
ಹ್ಞೂ.
ಅವು ಬೇಕು ಅಂದಾಗ ಅವನ್ನು ತಿಂತವೆ.
ಹಾಂ, ಹಂಗೆ ಅಕ್ಕ.
ಅಂದರೆ ಇದರಲ್ಲಿ ಬಲ್ತಿರೋದು ಎಳೆದು ಅನ್ನೋದು ಏನಾದರೂ ಇದೆಯಾ?
ಹಾಂ. ಅದೆಲ್ಲ ಏನು ಏನೂ ಇಲ್ಲ ಅಕ್ಕ, ಏನೂ ಇಲ್ಲ.
ಏನಿಲ್ವಾ? ಅಯ್ಯೋ, ಆವಾಗ ನಮ್ಮ ಅಪ್ಪ ಹೇಳ್ತಾ ಇದ್ರು ಬಲ್ತಿರೋ ಎಲೆ ಹಾಕಬಾರ್ದು ಅಂತ.
ಏನೂ ಇಲ್ಲ ಅಕ್ಕ ಇವಾಗ.
ಇವಾಗ ಏನಿಲ್ಲ, ಕಟ್ ಮಾಡ್ಕೊಂಬರೋದು ಹಾಕ್ಬಿಡೋದು, ಸುಲಭ ಆಗೋಯ್ತು.
ಹ್ಞೂ ಹ್ಞೂ, ಏನೂ ಇಲ್ಲ. ಹಾಕ್ಬಿಡೋದು ಸುಲಭ ಆಗ್ತೈತೆ.
ಅಯ್ಯೋ, ಅವಾಗ ಹೇಳ್ತಾಯಿದ್ರು ಏನು ಎಲ್ಲ ಹಾಕೋಕ್ಕಾಗುತ್ತಾ, ಬಲ್ತಿದ್ದೆಲ್ಲ ಹಾಕೋಕ್ಕಾಗಲ್ಲ ಅಂತ ಹೇಳೋರು ನಮ್ಮ ತಂದೆ.
ಹಾಂ, ಇಲ್ಲ ಇಲ್ಲ ಅಕ್ಕ.
ಓಕೆ ಓಕೆ, ಇದರಿಂದ ನಿಮ್ಮಿಂದ ನನಗೆ ಇದ್ರ ಬಗ್ಗೆನೂ ಗೊತ್ತಾಯಿತು. ತುಂಬ thank you.